ಸಾಕಷ್ಟು ಕುತೂಹಲ ಮೂಡಿಸಿದಂತ ಜಯಪ್ರಕಾಶ್ ಹೆಗಡೆ ಅವರ ಒಂದು ವರದಿ ಇವತ್ತು ಸಲ್ಲಿಕೆ ಆಗಿದೆ. ಈ ವಿಚಾರವಾಗಿ ಮಾತಾಡಲಿಕ್ಕೆ ಹಿರಿಯ ಶಾಸಕ ಅಂತ Vinay Kulakarni ಅವರಿದ್ದಾರೆ, ಬನ್ನಿ ನೇರವಾಗಿ ಅವರನ್ನ ಮಾತಾಡ್ತೀನಿ. ಸರ್, ಈ ಒಂದು ಕಾಂತರಾಜ್ ವರದಿಯ ವಿಚಾರವಾಗಿ ಒಂದಷ್ಟು ವಿರೋಧವನ್ನು ಕೂಡ ನೀವು ಮಾಡಿ, ಅಂದ್ರೆ ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಇವತ್ತು ಸಲ್ಲಿಕೆ ಆಗ್ತಿದೆ ಸರ್.
ಆ್ಯಕ್ಚುಲಿ ವರದಿ ಏನಿದೆಲ್ಲ ಅವೈಜ್ಞಾನಿಕವಾಗೈತಿ. ಯಾಕಂದ್ರೆ ಈಗಾಗಲೇ ನಾವು ಹೇಳ್ದಂಗೆ ಇವತ್ತು ಉದಾಹರಣೆಗಾಗಿ ಇವತ್ತು ಲಿಂಗಾಯತ ಸಮುದಾಯದಲ್ಲಿ ನಮ್ಮ ಸಬ್ ಕಾಸ್ಟ್ಗಳು ನಿಯರಿಂಗ್ ಒಂದು ನೂರು ನೂರು ಸಬ್ ಕಾಸ್ಟ್ಗಳು ನಾವಿದ್ದಂಥ ಸಮಾಜ ನಮ್ಮದು ಲಿಂಗಾಯತ ಸಮಾಜ. ಲಿಂಗಾಯತ ಸಮಾಜದಲ್ಲಿ ನೂರಕ್ಕೂ ಮಿಕ್ಕಿದಂಥ ಸಮಾಜ ಇರೋದು ಲಿಂಗಾಯತ ಸಮಾಜ ಐತಿ. ಈ ಸಬ್ ಕಾಸ್ಟಲ್ಲಿ ಏನು ಯಾವ ಥರ ಮಾಡಿಬಿಟ್ರಂದ್ರೆ, ಈಗ ಎಕ್ಸಾಂಪಲ್ ಹಿಂದೂ ಹೂಗಾರ್ ಅಂದ್ರೆ ಲಿಂಗಾಯತ ನಮ್ಮಲ್ಲಿ ಹೂಗಾರ್ ಅದಾರ, ಕಂಬಾರು, ಕುಂಬಾರು, ಬಡಿಗೇರ್ ಅದಾರ, ಹಡಪದವ್ರು ಅದಾರ, ಸಬ್ ಕಾಸ್ಟು, ಇವನ್ ಗಾಣಿಗರಾಗಲಿ, ಸಾಧಕ ಲಿಂಗಾಯತ ಆಗಲಿ, ಬಣಿಜಿಗೆ ಲಿಂಗಾಯತ ಆಗಲಿ, ಪಂಚಮಸಾಲಿ ಲಿಂಗಾಯತ ಆಗಲಿ, ಹಿಂಗೆಲ್ಲ. ಬಟ್ ಇವ್ರು ರಿಸರ್ವೇಷನ್ ಟೂ ಎ ಕೊಡೋ ಟೈಮ್ನಲ್ಲಿ ಏನು ಮಾಡಿಬಿಟ್ರು, ಲಿಂಗಾಯತ್ ಗಾಣಿಗ ಅಂತಿದ್ರೆ ಅವ್ರಿಗೆ ರಿಸರ್ವೇಷನ್ ಇಲ್ಲ, ಬರೀ ಹಿಂದೂ ಗಾಣಿಗ ಅಂತಿದ್ರೆ ಅವ್ರಿಗೆ ರಿಸರ್ವೇಷನ್ ಬರುವಂಥ ವ್ಯವಸ್ಥೆ ಮಾಡಿದರು. ಈ ವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ಲಿಂಗಾಯತ ಸಮಾಜವನ್ನು ಇವೆಲ್ಲ ನಾವು ಆಲ್ರೆಡಿ ಇದಕ್ಕೆ ಲೆಟ್ರ್ ಕೊಟ್ಟೇವೆ, ಇವನ್ ನಮ್ಮ ಮಹಾಸಭಾದಿಂದ ಕೂಡ ಲೆಟ್ರ್ ಕೊಟ್ಟೇವೆ. ಇದು ಭಾಳ ದೊಡ್ಡ ಪೆಟ್ಟು ಬೀಳುವಂಥ ವ್ಯವಸ್ಥೆ ಇದು. ಇದು ಭಾಳ ಒಂದು ದೊಡ್ಡ ಹುನ್ನಾರ ನಡೆದಿದೆ ಅನ್ನುವಂಥ ಕೂಡ ನಾವು ಹೇಳ್ಬೋದು.
ಸರ್, ಸಾಕಷ್ಟು ವಿರೋಧದ ನಡುವೆ, ಪ್ರಬಲ ಸಮುದಾಯಗಳ ವಿರೋಧದ ನಡುವೆ ಇವತ್ತು ಆಗ್ತಾ ಇದೆ ಇವತ್ತು.
ಅದಕ್ಕೆ ನೋಡ್ರಿ, ಇದರಿಂದ ಒಳ್ಳೇದಂತೂ ಆಗಂಗಿಲ್ಲ. ಈ ವರದಿಯನ್ನು ನಾವು ಈಗಾಗಲೇ ಎಲ್ಲರೂ ನಾವು ಪಕ್ಕ ಅಷ್ಟು ನಾವು ಸಮಾಜದಲ್ಲಿ ವಿರೋಧ ಮಾಡಕತ್ತಾರ. ಹಂಗೆ ಹಲವಾರು ಗೌಡ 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 ಗೌಡ್ರಲ್ಲಿ ಕೂಡ, ಒಕ್ಕಲಿಗ ಸಮಾಜದಲ್ಲಿ ಕೂಡ ಅವ್ರು ಕೂಡ ವಿರೋಧ ಮಾಡಕತ್ತಾರ. ಒಕ್ಕಲಿಗ ಸ್ವಾಮೀಜಿಯವರು ವಿರೋಧ ಮಾಡ್ಯಾರ. ಯಾಕಂದ್ರೆ ಇವೆಲ್ಲ ಪ್ರಮುಖವಾದಂಥ ದೊಡ್ಡ ಸಮಾಜಗಳು, ಅವನ್ನೆಲ್ಲ ತುಳಿಯುವಂಥ ಕೆಲಸ ಆಗಬಾರ್ದು ಅಂತ ಹೇಳಿ ಅಷ್ಟೇ.
ಸರ್, ಈಗಲೂ ಸರ್ಕಾರಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಸರ್, ಅಂದ್ರೆ ಇದನ್ನ ಮರುಪರಿಶೀಲನೆ ಮಾ-
ಟೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಎಮ್ ಎಲ್ ಎಗಳು ಆಲ್ರೆಡಿ ಮೀಟಿಂಗ್ ಮಾಡಕತ್ತಾರ. ಇದ್ರ ಬಗ್ಗೆ ಕೆಲವು ಮಂದಿ ನಮಗೆ ರಿಸರ್ವೇಷನ್ ಬಗ್ಗೆ ವಿರೋಧಿಲ್ಲ,
ಅಲ್ಲ, ಅವೈಜ್ಞಾನಿಕವಾಗಿದೆ ಅನ್ನೋದು
ರಿಸರ್ವೇಷನ್ ಬಗ್ಗೆ ವಿರೋಧಿಲ್ಲ, ರಿಸರ್ವೇಷನ್ ಕೊಡ್ರಿ, ಅದಕ್ಕೆ ಯಾವುದು ನಮ್ಮ ಅಭ್ಯಂತರ ಇಲ್ಲ. ಬಟ್ ಇದನ್ನು ಒಡೆದಾಳುವಂಥ ನೀತಿ ಬೇಡ ಅಂತ ಅಷ್ಟೇ ನಮ್ದು.
ಅಂದ್ರೆ ಅವೈಜ್ಞಾನಿಕವಾಗಿದೆ, ಮತ್ತೆ ಮ- ಇನ್ನೊಂದ್ಸರಿ ಮಾಡಿ ಅಂತೇಳಿ ವೈಜ್ಞಾನಿಕವಾಗಿ ಮಾಡಿ ಅಂತೀರಾ ಹಾಗಾದ್ರೆ?
ಈ ವರದಿನ ವೈಜ್ಞಾನಿಕವಾಗಿ ಮಾಡಿ ನಮ್ಗೆ ರಿಸರ್ವೇಷನ್ ಮಾಡೋಕೆ ಅಭ್ಯಂತರ ಇಲ್ಲ. ರಿಸರ್ವೇಷನ್ ಎಲ್ಲರಿಗೂ ಕೊಡಲಿ, ಅದ್ರ ಬಗ್ಗೆ ನಮ್ದು ಯಾವುದೋ ವಿರೋಧ ಕೂಡ ಇಲ್ಲ, ರಿಸರ್ವೇಷನ್ ಬಗ್ಗೆ ವಿರೋಧ ಇಲ್ಲ. ಬಟ್ ನಮ್ಮ ಕೆಲವೊಂದು ಸಮಾಜಗಳಿಗೆ ಅವೈಜ್ಞಾನಿಕವಾದಂಥ ಸರ್ವೆ ಆಗಿತ್ತು ಇದು. ಇದನ್ನು ಸರಿಪಡಿಸುವಂಥ ಕೆಲಸ ಆಗ್ಬೇಕಂತ ಹೇಳಿ
ಸರ್, ಈಗ ವರದಿ ಬಿಡುಗಡೆ ಆದ್ರೆ ಒಂದು ಸಮುದಾಯ ಒಡೆದಾಳೋ ಒಂದು ನೀತಿ ಆಗುತ್ತೆ ಅಂತೀರಾ ಹಾಗಾದ್ರೆ?
ನೋಡಿ, ಎಲ್ಲರಿಗೂ ಇದು ಮೇಲ್ ಕಾಣುವಂಥದ್ದು ಇದು. ಈಗ ಎಲ್ಲರೂ ಅವ್ರು ಕೇಳ್ಕೊಂಡ್ರೆ ಏನು ಹೇಳ್ಕೊಂತಾರೆ, ಲಿಂಗಾಯತ ಅಂತ ಹೇಳ್ಕೊಂತಾರೆ, ಗಾಣಿಗೇರಿ ಯಾರು ಅಂತ ಹೇಳ್ಕೊಂತಾರೆ, ಲಿಂಗಾಯತ ಅಂತಾರೆ, ಸಾದ್ರ ಯಾರು ಅಂತಾರೆ, ಲಿಂಗಾಯತರು ಅಂತಾರೆ, ಬಡಿಜ್ಗಾರ ಏನಂತಾರೆ, ಲಿಂಗಾಯತರು ಅಂತಾರೆ. ಬಟ್ ಇವತ್ತು ಅವ್ರನ್ನೆಲ್ಲ ಲಿಂಗಾಯತ ಸಮಾಜದಿಂದ ಹೊರಗಿಡುವಂಥ ವ್ಯವಸ್ಥೆ ಆತಲ್ಲ ಇವತ್ತು. ಇದಕ್ಕೆಲ್ಲರೂ ನಮ್ಮ ವಿರೋಧ ಐತಿ.
Thank you sir. ಇದಿಷ್ಟು ಹಿರಿಯ ಶಾಸಕ Vinay Kulakarni ಅವರ ಮಾತು. ನಮ್ದು ಈ ಒಂದು ಕಾಂತರಾಜ್ ವರದಿ ಎಂದೇ ಜಯಪ್ರಕಾಶ್ ಹೆಗಡೆ ಅವರು ಸಲ್ಲಿಸೋ ಒಂದು ವರದಿಗೆ ವಿರೋಧ ಇಲ್ಲ, ಆದ್ರೆ ಇದು ಅವೈಜ್ಞಾನಿಕವಾಗಿದೆ, ಇದರಿಂದ ಸಮುದಾಯನ ಒಡೆದು ಆಳುವಂತ ಕೆಲಸವಾಗುತ್ತೆ. ಈಗಲೂ ಕೂಡ ನಾವು ಇದನ್ನ ವಿರೋಧವನ್ನ ಮಾಡ್ತೀವಿ, ಇದು ಅವೈಜ್ಞಾನಿಕವಾಗಿದೆ, ವೈಜ್ಞಾನಿಕವಾಗಿ ಮಾಡಿ ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇರೋದು. ಇವತ್ತು ಸಹ ಮಧ್ಯಾಹ್ನ ಏನೋ ಜಯಪ್ರಕಾಶ್ ಹೆಗಡೆ ಅವರು ಈ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಇದರ ಬೆನ್ನಲ್ಲಿ ಈಗಾಗಲೇ ಪ್ರಮದ ಪ್ರಬಲ ಸಮುದಾಯದ ಶಾಸಕರುಗಳ ಒಂದು ವಿರೋಧವೂ ಕೂಡ ವ್ಯಕ್ತವಾಗ್ತಿರುವಂಥದ್ದು. ಕ್ಯಾಮರಾಮನ್ ಮಹೇಂದ್ರ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.